ಗೈಸ್, ಯಾನಿನಿ ವರ್ಷದ ಫಸ್ಟ್ ಶುಕ್ರವಾರ ಆನೆಗುಡ್ಡೆ ಗಣಪತಿ ದೇವಸ್ಥಾನಕ್ಕೆ ಪೋವೊಂದುಲ್ಲೆ. ದೇಪನ್ನಗ ಎಂಗನ ಗಾಡಿ ಶುಕ್ರವಾರ ಶುಕ್ರವಾರಗೆ ಅಡೆಗೆ ಪೂಜೆಗೆ ಕೊನೊಪೆರ್ಗೆ. ಅಂಚ ಪಂಡೆರ್. ಐಕ್ ಯಾನ್ ಬೇಗ ಕೋಡೆನೆ ಕೋಡೆ ಕೋಡೆ ಅಂಚ ಗೇರೇಜ್ ಇತ್ತೆ. ಅಂಚ ಕೋಡೆನೆ ಪೂರ ಕ್ಲೀನ್ ಮಲ್ತದೆ. ಇತ್ತೆ ಆನೆಗುಡ್ಡೆ ದೇವಸ್ಥಾನಕ್ಕೆ ಪೋವೊಂದುಲ್ಲೆ ಗಾಡಿ ಬತ್ತೊಂದು. ಪೋದು ದೇವೆರ್ನೊಂಜಿ ಫಸ್ಟ್ದ ಶುಕ್ರವಾರ ಗಣಪತಿ, ವರ್ಷದ ಫಸ್ಟ್ದ ಶುಕ್ರವಾರ ಗಣಪತಿ ಆನೆಗುಡ್ಡೆ ಕುಂಬಾಶಿ ಗಣಪತಿನ ದರ್ಶನ ಮಲ್ಪುಗ ಆ ಒಂಜಿ ಒಂದಾಂಡ್. ಅಂಚಿತ್ತೆ ಆಡೆಗ್ ಪೋವೊಂದುಲ್ಲೆ. ಓಕೆ ಗೈಸ್, ಬೇಲೆ ಬೆತ್ತೀನಿ ಯಾನ್. ಆನೆಗುಡ್ಡೆ ದೇವಸ್ಥಾನಗು, ಆನೆಗುಡ್ಡೆ ದೇವಸ್ಥಾನಗ್ ಬೈತೆ ಪೂಜೆಗೆ. ಇದೇ ಗಾಡಿಗೆ ಪೂಜೆ ಮಲ್ಪರೆ ಬತ್ತೆ. ಗಾಡಿ ಎಂಗನ ರಡ್ಡ್ ಗಾಡಿಗೆ ಶುಕ್ರವಾರ ಶುಕ್ರವಾರ ಪೂಜೆ ಆಪುಂಡು. ತೋಜುನತ್ತೆ. ಮತ್ತೆ ಭಟ್ರು ಬರ್ಪೇರು. ಭಟ್ರು ಬತ್ತೇರು. ಒಂದು ಶುಕ್ರವಾರ ಶುಕ್ರವಾರ ಪೂಜೆ. ಒಂಥರ ಲಿಂಬೆ ಪುಳಿ ಪೂರ ದೀದಾಯ ಅಕ್ಕ. ತುಲೆ ಪೂಜೆ ಮಲ್ತೊಂದುಲ್ಲೆರ್ ಭಟ್ರು. ಶುಕ್ರವಾರ ಶುಕ್ರವಾರ ಪೂಜೆ. ಹೊಸ ವರ್ಷದ ಫಸ್ಟ್ ಶುಕ್ರವಾರದ ಆನೆಗುಡ್ಡೆ ಗಣಪತಿ ದೇವಸ್ಥಾನಡು ಪೂಜೆ ಆಪುಂಡು. ಒಂಚೂರು ಬೇಗ ಬರ್ಪೆ, ಲೇಟ್ ಆಂಡ್. ತಿಕ್ಕಿನ ಗಾಡಿ ಪೋಪಿನಿ, ಎಲ್ಲತ್ತೆರ ಐಕ್ ಪೋಪಿನಿ ಕೇಂಡತೆ. ಈ ಗಾಡಿಡ್ ಮೇರು ಗಟ್ಟೋಪುರ ಪೋಪೆರ್, ಗಟ್ಟೋಗು ಪೂರ ಮೇರೆ. ಆನೆಗುಡ್ಡೆ. ಈಗ ರಡ್ಡ್ ಗಾಡಿಲ ಒಟ್ಟು ಬತ್ತಿನೆಟ್ ಹತ್ರ ರಡ್ಡ್ ಪೂಜೆಲ ಒಟ್ಟಿಗೆ ಮಲ್ತೊಂದುಲ್ಲೆರ್ ಭಟ್ರು.
ನನ್ನ ಪೂಜೆ ಅದು ಪಿದಡು ನನ್ನ ಎಂಕ್ಲು ಲೈನಿಗೆ. ಇನಿ ತೆಕ್ಕಟ್ಟೆ ಪುರ ಅದು ಕೋಡಿ ಮಲ್ಪೆ ಬೀಚ್ ಒಂದು ಮಲ್ಪೆ ಅತ್ತು, ಸಾರಿ, ಕೋಡಿ ಬೀಚ್ ಪೋಂದಿಲ್ಲ, ಕುಂದಾಪುರ ಕೋಡಿ ಬೀಚಿಗೆ. ನಾವು ದೇವರಿಗೆ ಸ್ಟಾರ್ ಮಲ್ಪ ನನ್ನ ಪಿದಾಡ್ ನನ್ನ ಲೈನ್ಗೆ ನನ್ನ ಲೈನ್ದ ಜನ ಬರ್ಪೆ ಲೈನ್ ಪಿದಾಡು ಲೈನ್ ಜನ ಬರ್ಪೆ ಅದನ್ನು ಪುದು ಪಿದಾಡು. ನನ್ನ ಒಂಜಿ ಅಲ್ಪ ಅಲ್ಪದ ಪೋಪಿನ ಪ್ಲೇಸ್ ಪಾಡುವೆ. ಓಕೆ ಗೈಸ್, ಪೋವೊಂದುಲ್ಲ ಎಂಗನ ಆಫೀಸ್ ಕಡೆ ಪೋವೊಂದುಲ್ಲ. ಎಂಗನ ಆಫೀಸ್ ಕಡೆ ಬತ್ತ ಆಫೀಸ್ ಹತ್ತಿರ ನನ್ನ ಬರ್ತಾರೆ ಅದು ಪಕ್ಕ ಪಿದಡು. ಗೈಸ್, ಏನ್ ಪಂದಿತ್ತದೆ ಒಂಜಿ ಯುದ್ಧದ ವಿಮಾನ ಕಾಂತದ ಮುಲ್ಪ ದೀತೇರ್ ಪಂಡದು ತುಲೆ ಮುಲ್ಪ ಉಂಡು ತುಲೆ ಇತ್ತೆ ತೋಜಾವೆ ಹೆಂಗ ಅಲ್ಪೊಡ್ದೆ ಪೋಪಿ. ಒಂದು ಕೋಟೆ ಹಲವು ಮಕ್ಕಳ ತಾಯಿ ಉಂಡತೆ ಗೊತ್ತುನತೆ ತೂತರತೆ ಅಲ್ಪನೆ ಬರೊಂದುಲೆ ತುಲೆ ಯುದ್ಧದ ವಿಮಾನ ತುಲೆ ಕಾಂತಕ್ಕೆ ಮುಲ್ ದೀತೇರು ದಯ ಗೊತ್ತಿಜ್ಜಿ ಮುಲ್ಪೊಂಡು ಬತ್ತ ತುಲೆ ಅವೇ. ಗೈಸ್, ಉಂದು ತುಲೆ ಶಿವರಾಮ್ ಕಾರಂತೇರ್ನ, ಶಿವರಾಮ್ ಕಾರಂತೇರ್ನಾಗೆ ತೋಜಿನೆ ಶಿವರಾಮ್ ಕಾರಂತೇರ್ನ ಆಶ್ರಮ. ಒಂದು ಕೋಟೆ ಕೋಟೆ ಶಿವರಾಮ್ ಕಾರಂತೇರ್ ತುಲೆ ಗೈಸ್. ಒಂದಿದೆ ಹಲವು ಮಕ್ಕಳ ತಾಯಿ ಕೋಟೇಶ್ವರ ತೋಜಿನೆ ಒಂದು ದೇವಸ್ಥಾನ. ಒಂದು ಮುಲ್ತ ಬಾರಿ ವಿಶೇಷ. ಜೋಕುಲ ಒಂದಿನಕಲೆಗ್ ಮೂಲು ಬತ್ತದು ಲಿಂಗದ ಉಂದೆಕ್ ಎಣ್ಣೆ ಪೂಜಿಂಡಗೆ ಜೋಕುಲಾತಿನ ಪೂರ ಮಸ್ತ್ ಹಿಸ್ಟ್ರಿ ಉಂಡು ಗೊತ್ತಾಂಡೆ. ಉಂದೆ ಮುಲ್ಪ ಪೋದು ನನ ಸೀದಾ ಕುಂದಾಪುರ ಪೋಪಿನಿ. ಕುಂದಾಪುರ ಕೋಡಿ ಬೀಚ್ ಉಂಡು ಅಡೆ ಪೋಪ. ಗೈಸ್, ಕೋಟೇಶ್ವರ ಅತ್ತು ಕೋಟ ಗೊತ್ತಲೆ. ಆ ದೇವಸ್ಥಾನ ಹೋಗಿನ ವಾಪಸ್ ದೇವಿ ಜ್ಯುವೆಲರಿ ಬಂದುಂಟು ತೋಜಿನತೆ. ಅಯ್ಯಂಗಾರ್ ಬೇಕರಿ. ಕೋಟ ಕೋಟ ಕೋಟೇಶ್ವರ ಕೋಟ. ಆನೆಗುಡ್ಡೆದ ದ್ವಾರದಲ್ಲಿ ತೀರ ಆನೆಗುಡ್ಡೆ ಕುಂಬಾಶಿ ಆನೆಗುಡ್ಡೆ ಕುಂಬಾಶಿ ಆನೆಗುಡ್ಡೆ ಕೋಟೇಶ್ವರ.
ಸೋಕಾಪುಂಡು. ಅಂಚ ಮೀನ್ದ ಸಾಂಬಾರು ದೆತ್ತೊಂದು ಹೊರ ಬತ್ತೆ. ಕುಂದಾಪುರದ ಮೀನು ಮಾರ್ಕೆಟ್ ಉಲಾಯಿ ಪೋರೆ ಆಪುಜಿ ಎಂಕ್, ಡ್ಯೂಟಿ ಉಂಡು. ಕುಂದಾಪುರದ ಮೀನು ಮಾರ್ಕೆಟ್, ಕುಂದಾಪುರ ಮೀನು ಮಾರ್ಕೆಟ್. ಮೀನು ಪೂರ ಉಂಡು ತೂಲೆ, ಕುಂದಾಪುರದ ಮೀನು ಮಾರ್ಕೆಟ್.
ನಿಮ್ದು ಒಂದು ಸ್ವಲ್ಪ ತುಳು ಚೇಂಜ್ ಅಲ್ಲ.
ಗೈಸ್, ತುಲೆ, ಇನಿ ಕಡಲೆ ಮನೊಲಿ ಬೊಕ್ಕ ಮೀನು ಸಾರು ದೆತ್ತೊನಿ. ನಿಗಲೆ ವೀಡಿಯೋ ಮಲ್ಪೊಡು ಬಂದದ ಮೀನು ಸಾರು ತಿರ್ತು ಊರು. ಏತ್ ಸೋಗುದ ಮೀನು ಸಾರು ಗೊತ್ತುಂಡೆ. ಕುಂದಾಪುರಡು ಮಾರ್ಕೆಟ್ ದಲ್ಪ ಯಾನ್ ಒಣಸ್ ಮಲ್ತೊಂದುಲ್ಲೆ. ಹಾಯ್ ಗಾಯ್ಸ್, ಯಾನ್ ಇನಿತ ಎನ್ನ ಎಪಿಸೋಡ್ನು ಮುಕ್ತಾಯ ಮಲ್ತೊಂದುಲ್ಲೆ. ಇನ್ನ ಇಲ್ಲಡೆಗೆ ಪಿದಾಡ್ನೆ ಯಾನ್. ಎನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ದಯದೀದ್ ಮಲ್ಪಲೆ ಪ್ಲೀಸ್.